ಕುಂದಾಪುರ ಶಾಸಕರ ವೈಫಲ್ಯದ ಬಗ್ಗೆ ನಾನು ಹೇಳಿದ್ದಕ್ಕೆ ಶಾಸಕರು ನನ್ನ ಪ್ರಶ್ನೆಗೆ ಉತ್ತರ ನೀಡುವುದನ್ನ ಬಿಟ್ಟು ಅವರನ್ನ ಆಯ್ಕೆ ಮಾಡಿದ ಮತದಾರರ ಗಮನವನ್ನ ಬೇರೆಡೆಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ ಎಂದು ಕೆ ವಿಕಾಸ್ ಹೆಗಡೆ ಆಕ್ರೋಶ ಹೊರಹಾಕಿದ್ದಾರೆ. ಕುಂದಾಪುರ ಶಾಸಕರು ಗೇರ್ ಲೀಸಿ ರಿಲೀಸಲ್ಲಿ ಗೇರ್ ಲೀಸಲ್ಲಿ ಭೂ ಮಂಜೂರಾತಿ ಮಾಡಿಕೊಂಡ್ರೆ ಅದು ಅವರ ಹಕ್ಕು, ಅದನ್ನ ವಿರೋಧಿಸುವ ಅಧಿಕಾರ ನನಗೆ ಇಲ್ಲ ಎನ್ನುವ ಸಾಮಾನ್ಯ ಅರಿವು ನನಗಿದೆ. ರಾಜಕೀಯ ಶಾಸಕರನ್ನ ಟೀಕಿಸುವ ಹಕ್ಕು ಒಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರನಾಗಿ ನನಗಿದೆ ಎಂದು ಕೆಎಸ್ ವಿಕಾಸ್ ಹೆಗ್ಡೆ ಆಕ್ರೋಶ ಹೊರಹಾಕಿದ್ದಾರೆ. ಕುಂದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಕೆ ಮಾಡಿದ್ದ ಅರ್ಜಿದಾರರ ಸುಮಾರು ಹತ್ತು ಸಾವಿರಕ್ಕೂ ಅರ್ಜಿಗಳು ತಿರಸ್ಕಾರವಾಗಿವೆ. ಇದು ಶಾಸಕರ ವೈಫಲ್ಯದಿಂದಲೇ ಆದದ್ದು. ಅಕ್ರಮ ಸಕ್ರಮದ ಅರ್ಜಿ ನಮೂನೆ ಐವತ್ತು, ಐವತ್ಮೂರು ಹಾಗೂ ಐವತ್ತೇಳು ಮಾತ್ರ ಅಕ್ರಮ ಸಕ್ರಮ ಸಮಿತಿ ಮುಂದೆ ಬರುವುದು. ಆದರೆ ಅರ್ಜಿ ನಮೂನೆ ತೊಂಬತ್ನಾಲ್ಕು ಸಿ, ತೊಂಬತ್ನಾಲ್ಕು ಸಿಸಿ ಹಾಗೂ ತೊಂಬತ್ನಾಲ್ಕು ಡಿ ಶಾಸಕರು ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ ಮಂಜೂರು ಆಗುವುದು, ತಿರಸ್ಕಾರವಾಗುವುದು. ಹಾಗೆ ಶಾಸಕರು ತಿರಸ್ಕಾರದ ಅರ್ಜಿಗಳ ಬಗ್ಗೆ ಉತ್ತರವನ್ನ ನೀಡಬೇಕು, ಇದು ಅವರ ಉತ್ತರದಾಯಿತ್ವ ಕೂಡ ಹೌದು. ಇನ್ನು ವಿರೋಧ ಪಕ್ಷದವನಾಗಿ ಶಾಸಕರ ಹಾಗೂ ಬಿಜೆಪಿ ಪಕ್ಷದ ವೈಫಲ್ಯಗಳನ್ನ ಜನಸಾಮಾನ್ಯರ ಮುಂದೆ ಇಡುವ ನನಗೆ ಮುಂದೆ ಟೀಕಿಸಿದರೆ ಉತ್ತರ ಕೊಡ್ತೇವೆ ಎನ್ನುವ ಸವಾಲು ಹಾಕುವ ಮೊದಲು ಶಾಸಕರು ಅವರ ಜವಾಬ್ದಾರಿ ಪ್ರಾಮಾಣಿಕವಾಗಿ ನಿರ್ವಹಿಸಲಿ ಎಂದು ಆಗ್ರಹಿಸಿದ್ದಾರೆ.